ಕಾನೂನಿಗಿಂತ ಯಾರೂ ದೊಡ್ಡೋರಲ್ಲ. ಕಾನೂನಿಗೆಲ್ಲರೂ ಕೂಡ ತಲೆ ಬಾಗಲೇಬೇಕು. Law will take its own course. ಕಾನೂನಿನ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ, ಅದು ಮುಂದುವರಿಯುತ್ತೆ. ಭಾರತೀಯ ಜನತಾ ಪಾರ್ಟಿಯ ನಿಲುವನ್ನ ಈಗಾಗಲೇ ನಮ್ಮ ನಾಯಕರಾದಂಥ amit shah ಅವರು ಸ್ಪಷ್ಟ ಮಾಡಿದ್ದಾರೆ. ಇಂತಹ ಕೇಸ್ಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಾಜಿಯಾಗುವಂಥ ಪ್ರಶ್ನೆ ಇರೋದಿಲ್ಲ, ಇದನ್ನ ಡಿಫೆಂಡ್ ಮಾಡುವಂಥ ಪ್ರಶ್ನೆ ಇರೋದಿಲ್ಲ. ಕಾನೂನಿನ ರೀತಿ ಯಾವ ಪ್ರಕ್ರಿಯೆಗಳು ನಡೀಬೇಕು, ಅವ್ಯಾಹತವಾಗಿ ಆ ಪ್ರಕ್ರಿಯೆಗಳು ನಡೀಬೇಕು ಅನ್ನೋದನ್ನ amit shah ಅವರೇ ಬಹಳ ಕ್ಲಿಯರ್ ಆಗಿ ತಿಳಿಸಿದ್ದಾರೆ. ಅದ್ರ ಪ್ರಕಾರ ಎಲ್ಲ ಕಾನೂನು ಕ್ರಮಗಳು ಜಾರಿ ಆಗ್ತವೆ. ಅದರಿಂದ ನಮ್ಮ ಮೈತ್ರಿಗಾಗ್ಲಿ ಮತ್ತೊಂದಕ್ಕಾಗ್ಲಿ ಯಾವುದೇ ರೀತಿಯಾದಂಥ ಒಂದು ಇಂಟರ್ಫಿಯರೆನ್ಸ್ ಆಗಲಿ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಇಂಟರ್ಫಿಯರ್ ಮಾಡುವಂಥದ್ದಾಗ್ಲಿ, ಇದು ಬಿಜೆಪಿಯ ಸಂಸ್ಕೃತಿ ಅಲ್ಲ. ಇದು ಯಾವ ಕಾರಣಕ್ಕೂ ಆಗುತ್ತೆ.
ಈಗ ನೇಹತ್ಯೆ ಕೇಸ್ ಆಯ್ತಲ್ಲ, ಆವಾಗ ತೋರಿಸ್ತಾ ಆಸಕ್ತಿ, ಇವಾಗ ತೋರಿಸ್ತಾ ಇಲ್ಲ.
ರಾಜ್ಯದಲ್ಲಿ ಅಧಿಕಾರದಲ್ಲಿರೋದು ಯಾರಣ್ಣ ಸರ್ಕಾರ? ರಾಜ್ಯದಲ್ಲಿ ಅಧಿಕಾರದಲ್ಲಿರೋದು ಬಿಜೆಪಿನ Congress? Law and order state subject. ನಾವು ಬಹಳ ಸ್ಪಷ್ಟವಾಗಿ, ನಾನಲ್ಲ, amit shah ಅವರ ಇಂದ ಹಿಡಿದು ನಮ್ಮ ಎಲ್ಲ ನಾಯಕರು ಸ್ಪಷ್ಟ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಯಾವ ಶಿಕ್ಷೆ ತಗೊಳ್ತೀರಿ, ಯಾವ ಕ್ರಮ ಜರುಗಿಸ್ತೀರಿ, ಅದು ನೀವು ಜರುಗಿಸಿ ಅಂತ. ಮಾಡ್ಬೇಕಾಗಿರೋದು ಯಾರ ಜವಾಬ್ದಾರಿ? ರಾಜ್ಯ ಸರ್ಕಾರ ಜವಾಬ್ದಾರಿ. ಅಧಿಕಾರದಲ್ಲಿರೋದು ಯಾರು? ಅಧಿಕಾರದಲ್ಲಿರೋದು ಯಾರು? ಅಧಿಕಾರದಲ್ಲಿರೋದು ರಾಜ್ಯದಲ್ಲಿ ಕಾಂಗ್ರೆಸ್. ಏನೇನ್ ಕ್ರಮ ತಗೊಳ್ಬೇಕು, ತಗೊಳ್ಬೇಕಾಗಿರುವಂತ ಜವಾಬ್ದಾರಿ ಅವ್ರದ್ದು. ಯಾರವ್ರನ್ನ ತಡೀತಾ ಇದಾರೆ ಇವತ್ತು? ತಗೊಳ್ಳುವಂತ ಕೆಲಸ ಅವ್ರು ಮಾಡ್ಬೇಕು.